ನ್ಯಾಯ ಬೇಕು,
ಆಗಲೇಬೇಕು, ಆಗಲೇಬೇಕು,
ಕೆಎಎಸ್ ಮರುಪರೀಕ್ಷೆ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಕೆಎಎಸ್ ಮರುಪರೀಕ್ಷೆ
ಧಿಕ್ಕಾರ, ಧಿಕ್ಕಾರ,
ಕೆಪಿಎಸ್ಸಿ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ, ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು. ಕೆಪಿಎಸ್ಸಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕೆಪಿಎಸ್ಸಿ ಧಿಕ್ಕಾರ.
ಆಗ್ಲೇಬೇಕು, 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 ಆಗ್ಲೇಬೇಕು,
ಕೆಎಎಸ್ ಮರುಪರೀಕ್ಷೆ ಆಗಲೇಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಕಳೆದ ಸಾರಿ ನಡೆಸಿದ ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷೆಗಳಲ್ಲಿ ಕನ್ನಡ ಪತ್ರಿಕೆಗಳಲ್ಲೇ ಬಹಳಷ್ಟು ಲೋಪದೋಷಗಳು ಉಂಟಾಗಿ ಪರೀಕ್ಷಾರ್ಥಿಗಳೆಲ್ಲರೂ ಕೂಡ ತುಂಬ ಗೊಂದಲದ ಉಂಟಾಗಿದ್ದರು. ಇದು ಪತ್ರಿಕೆಗಳಲ್ಲೆಲ್ಲ ಮಾಧ್ಯಮದಲ್ಲೆಲ್ಲ ವರದಿಯಾಗಿತ್ತು. ನಮ್ಮ ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷೆಗಳು ಯಾವುದೇ ಗೊಂದಲಕ್ಕೆ ಒಳಗಾಗದೆ, ಯಾವುದೇ ಅನ್ಯಾಯ ಆಗದೆ ಅವು ನಡೆಸಬೇಕಾಗಿರುವಂಥದ್ದು ಸರ್ಕಾರದ ಮತ್ತು ಲೋಕಸೇವಾ ಆಯೋಗದ ಎರಡರ ಕರ್ತವ್ಯ ಆಗಿರುವಂಥದ್ದು. ಈಗಾಗಲೇ ಅನೇಕರು ಒತ್ತಾಯ ಮಾಡ್ತಾ ಇದ್ದಾರೆ, ಯು ಪಿ ಎಸ್ ಸಿ ರೀತಿಯಲ್ಲಿಯೇ ನಮ್ಮ ಕೆ ಪಿ ಎಸ್ ಸಿ ಪರೀಕ್ಷೆಗಳು ಆಗಬೇಕು ಅನ್ನುವಂತಹ ಒತ್ತಾಯ ನಡೀತಾ ಇದೆ. ಅದರಂತೆ ಇವತ್ತು ಸರ್ಕಾರವು ಕೂಡ ಆ ಬಗ್ಗೆ ಗಮನಹರಿಸಿ ಅನೇಕ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಿಕ್ಕೂ ಮುಂದಾಗಿದೆ. ಆ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಅಭ್ಯರ್ಥಿಗಳಿಗೆ ಏನು ಪರೀಕ್ಷಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸಿ ಅವರಿಗೆ ನ್ಯಾಯ ಒದಗಿಸಿಕೊಡಿ, ಮರುಪರೀಕ್ಷೆ ನಡೆಸುವಂತಹ ವ್ಯವಸ್ಥೆಯನ್ನು ರೂಪಿಸಿ ಎನ್ನುವಂಥ ಪತ್ರವನ್ನು ಬರೆದಿದ್ವಿ. ಅದಕ್ಕೆ ಇನ್ನೂ ಕೂಡ ಅವರು ಕ್ರಮ ಕೈಗೊಂಡಿಲ್ಲ ಅಂತ ಕಾಣಿಸ್ತದೆ. ಈಗಾಗಲೇ ಅಭ್ಯರ್ಥಿಗಳೆಲ್ಲ ಕೂಡ ಒಟ್ಟಾಗಿ ಸೇರಿ ಈಗಾಗಲೇ ಪಾದಯಾತ್ರೆ ಮಾಡ್ತಾಯಿದ್ದಾರೆ. ಅವರಲ್ಲಿ ಯುವಕರು ಬಹಳ ಉತ್ಸಾಹ, ಅವರಿಗೆ ಏನೋ ಒಂದು ಅನ್ಯಾಯ ಆಗಿದೆ, ನಮಗೆ ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೀವಿ, ಏಕೆಂದರೆ ವರ್ಷಗಟ್ಟಲೆ ಅವರು ಇದಕ್ಕಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಂಡಿರ್ತಾರೆ, ಹಗಲು ರಾತ್ರಿ ಅನ್ನೋದೇ ಅಭ್ಯಾಸ ಮಾಡಿರ್ತಾರೆ. ನಮ್ಮ ಅಭ್ಯಾಸ ಮಾಡಿರೋದಕ್ಕೆ ಇದಕ್ಕೆ ತೊಂದರೆ ಆಗ್ತಾಯಿದೆ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಅವರೆಲ್ಲರೂ ಕೂಡ ಇವತ್ತು ಬೆಳಗಾಂನಿಂದ ಇರಬೇಕು ಅಂತ ಕಾಣಿಸ್ತದೆ. ಧಾರವಾಡ, ಬೆಳಗಾಂ ಎರಡು ಬಹಳ ದೂರದಿಂದ ಬೆಂಗಳೂರಿನವರೆಗೂ ಕೂಡ ಪಾದಯಾತ್ರೆ ಮೂಲಕ ಮಾಡುವುದರ ಮೂಲಕ ಸರ್ಕಾರಕ್ಕೆ ಅವರು ಕಣ್ಣು ತೆರೆಸಿ ಆ ಮೂಲಕ ಮರುಪರೀಕ್ಷೆ ಮಾಡಲಿ ಎನ್ನುವಂತಹ ಅಪೇಕ್ಷೆ ಅಷ್ಟು ಬಿಟ್ಟರೆ ಬೇರೆ ಏನೂ ಅಲ್ಲ. ಅದರಿಂದ ಮರುಪರೀಕ್ಷೆಯನ್ನು ಮಾಡುವುದರ ಮುಖಾಂತರವಾಗಿ ಅವರಿಗೆ ನ್ಯಾಯ ಒದಗಿಸಿಕೊಡಬೇಕು ಅನ್ನುವಂಥದ್ದೇ ಎಲ್ಲರ ಕೂಗು ಕೂಡ ಆಗಿರುವಂಥದ್ದು. ಏಕೆಂದರೆ ಕನ್ನಡದ ನಮ್ಮೆಲ್ಲ ವಿದ್ ಅಭ್ಯರ್ಥಿಗಳು ಕೂಡ ಅವರಿಗೆ ಅವಕಾಶ ಸಿಗಲಿ, ಇಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕನ್ನಡಿಗರು ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಬೇಕಾಗಿದೆ. ಅದರಲ್ಲಿಯೂ ಕೂಡ ಯು ಪಿ ಎಸ್ ಸಿಯಲ್ಲಿಯೂ ಕೂಡ ಈ ಅಭ್ಯರ್ಥಿಗಳು ಭಾಗವಹಿಸಬೇಕು. ಕೇವಲ ಕೆ ಪಿ ಎಸ್ ಸಿಯಲ್ಲಿ ಮಾತ್ರ ಅಲ್ಲ, ಏನಿವತ್ತು ಪಾದಯಾತ್ರೆ ಮಾಡ್ತಾ ಇರುವಂತಹ ವಿದ್ಯೆ ಅಭ್ಯರ್ಥಿಗಳು ಕೆ ಪಿ ಎಸ್ ಸಿಯಲ್ಲಿಯೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥ ಪ್ರಯತ್ನವನ್ನು ಅವ್ರು ಮಾಡಬೇಕು. ಅವರಿಗೆ ಒಂದು ಹಂತದಲ್ಲಿ ಈ ಮೆಟ್ಲು ಅವ್ರು ಏರಿದ್ರೆ ಮುಂದಿನ ಹಂತದಲ್ಲಿ ಯು ಪಿ ಎಸ್ ಸಿಗೂ ಕೂಡ ಅವರು ತಯಾರಾಗೋದಕ್ಕೆ ಅನುಕೂಲ ಆಗುತ್ತೆ. ಏಕೆಂದರೆ ನಮ್ಮ ಕನ್ನಡಿಗರು ಯು ಪಿ ಎಸ್ ಸಿಯಲ್ಲಿ ಬಹಳ ಸಂಖ್ಯೆಯಲ್ಲಿ ಕಡಿಮೆ. ಇವತ್ತು ಪರೀಕ್ಷೆ ನೀವು ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ, ಹಲವಾರು ಮಂದಿ ಕನ್ನಡಿಗರು ಕೂಡ ಅದರಲ್ಲಿ ತೇರ್ಗಡೆಯಾಗಿರುವಂಥದ್ದು ಹೆಮ್ಮೆ ತರುವಂತಹ ಸಂಗತಿ. ಅದೇ ರೀತಿಯಲ್ಲಿ ಇವರು ಕೆ ಪಿ ಎಸ್ ಸಿ ಅಷ್ಟೇ ಒಂದು ಸೀಮಿತ ಇಟ್ಕೊಳ್ಬಾರ್ದು, ಯು ಪಿ ಎಸ್ ಸಿಗೂ ನಾವು ತಯಾರಾಗ್ತೇವೆ ಅನ್ನುವಂತಹ ಒಂದು ಸಂಕಲ್ಪ, ಒಂದು ಮನಸ್ಸು ಅವರಲ್ಲಿ ಉಂಟಾಗಬೇಕು. ಒಟ್ಟಿನಲ್ಲಿ ಇವತ್ತು ನಮ್ಮ ಕೆ ಪಿ ಎಸ್ ಸಿಯಿಂದ ಆಗಿರುವಂತಹ ಲೋಪವನ್ನು ಸರಿಪಡಿಸಿ, ದೋಷಗಳನ್ನು ಸರಿಪಡಿಸಿ ಅವರಿಗೆ ಮರುಪರೀಕ್ಷೆ ನಡೆಸುವುದರ ಮೂಲಕ ಅವರಿಗೆ ನ್ಯಾಯ ಒದಗಿಸಿಕೊಳ್ಳಿ ಅಂತ ಹೇಳಿ ನಾವು ಅದು ಕೇಳಿಕೊಳ್ಳ್ತೀವಿ.
ನ್ಯಾಯ ಬೇಕು. ಆಗಲೇಬೇಕು, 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 ಆಗಲೇಬೇಕು. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.